ನೀವು ಯೂಟ್ಯೂಬ್ ನೋಡೋ ವೀಕ್ಷಕರಾಗಿದ್ದರೆ ಡಾಕ್ಟರ್ ಬ್ರೊ ಅನ್ನೋ ಅದ್ಭುತ youtuber ಬಗ್ಗೆ ನಿಮ್ಗೆ ಗೊತ್ತಿಲ್ಲದೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಯೂಟ್ಯೂಬ್ ಇತಿಹಾಸದಲ್ಲಿ ಒಂದು ಹೊಸ ಕ್ರಾಂತಿಯನ್ನು ಹುಟ್ಟುಹಾಕಿದ ಈ ಡಾಕ್ಟರ್ ಬ್ರೊ ಅನ್ನೋ ವ್ಯಕ್ತಿ ಯಾರು, ಇವರ ಹಿನ್ನೆಲೆ ಏನು, ಇವರು ಇಷ್ಟು ದೊಡ್ಡ ಮಟ್ಟಿಗೆ ಬೆಳೆಯೋಕ್ಕೆ ಹೇಗೆ ಸಾಧ್ಯ ಆಯಿತು, ಒಬ್ಬ ವ್ಯಕ್ತಿಯಿಂದ ಒಂದು ದೊಡ್ಡ ಶಕ್ತಿಯಾಗಿ ಇವರು ಹೊರಹೊಮ್ಮಿದ್ದು ಹೇಗೆ, ಇದನ್ನೆಲ್ಲ ತಿಳ್ಕೊಳ್ಳೋಣ ಡಾಕ್ಟರ್ ಬ್ರೊ ಅದ್ಭುತ youtuber ಕಾರ್ಯಕ್ರಮದಲ್ಲಿ. ನಾನು omprakash naik. ಡಾಕ್ಟರ್ ಬ್ರೊ ಅನ್ನೋ ಹೆಸರು ಯೂಟ್ಯೂಬ್ನಲ್ಲಿ ಅತ್ಯಂತ ಚಿರಪರಿಚಿತ. ತಮ್ಮ ಹಾಸ್ಯಭರಿತ ಮಾತುಗಳಿಂದ, ವಿಭಿನ್ನ ಮ್ಯಾನರಿಸಮ್ನಿಂದ ಜಗತ್ತಿನ ಭಿನ್ನ ವಿಭಿನ್ನ ದೇಶಗಳಿಗೆ ಹೋಗಿ ವಿಡಿಯೋ ಮಾಡುವ ಮೂಲಕ ವೀಕ್ಷಕರಲ್ಲಿ ಆಸಕ್ತಿ ಹುಟ್ಟಿಸುವ ಡಾಕ್ಟರ್ ಬ್ರೊ youtuber ಆಗಿದ್ದು, ಅದರಲ್ಲಿ ತ್ರಿವಿಕ್ರಮ ಸಾಧಿಸಿದ್ದು ಎಲ್ಲವೂ ರೋಚಕವಾದ ಕಥೆ ಎಂದರೆ ತಪ್ಪಾಗುವುದಿಲ್ಲ. ಈಗ ಸುಮಾರು 10 ವರ್ಷಗಳ ಹಿಂದೆ ತಮ್ಮ ಯೂಟ್ಯೂಬ್ ಜರ್ನಿಯನ್ನು ಪ್ರಾರಂಭಿಸಿದ ಡಾಕ್ಟರ್ ಬ್ರೊ ಅತ್ಯಂತ ಕಡಿಮೆ ಸಮಯದಲ್ಲಿ ಯಶಸ್ವಿಯಾದ youtuber ಎಂದರೆ ತಪ್ಪಾಗುವುದಿಲ್ಲ. ಒಮ್ಮೆ ಯಶಸ್ಸಿನ ಮೆಟ್ಟಲೇರಿದ ಡಾಕ್ಟರ್ ಬ್ರೊ ತಮ್ಮ ನಾಗಾಲೋಟವನ್ನು ಇಂದಿಗೂ ಮುಂದುವರಿಸಿದ್ದಾರೆ. ಅಷ್ಟಕ್ಕೂ ಒಬ್ಬ ಹೀಗೆ ಯಶಸ್ವಿ youtuber ಆಗಿ ಕೋಟಿ ಕೋಟಿ ರೂಪಾಯಿಗಳನ್ನು ಸಂಪಾದಿಸಿರುವ ಡಾಕ್ಟರ್ ಬ್ರೊ ಯಾರು? ಅವರು ಒಬ್ಬ ಡಾಕ್ಟ್ರಾ? ಅವರಿಗೇಕೆ ಈ ಹೆಸರು ಬಂತು? ಅವರ ನಿಜವಾದ ಹೆಸರೇನು? ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು ಎನ್ನುವ ಹತ್ತು ಹಲವು ಪ್ರಶ್ನೆಗಳು ಹಲವರನ್ನು ಕಾಡದೇ ಇರುವುದಿಲ್ಲ. ಡಾಕ್ಟರ್ ಬ್ರೊ ಎನ್ನುವ ಈ youtuber ನಿಜವಾದ ಹೆಸರು gagan shrinivas ಎಂದು. ಕೇವಲ 25 ವರ್ಷ ವಯಸ್ಸಿನ gagan 2000ನೇ ಇಸವಿಯ ಅಕ್ಟೋಬರ್ 21ರಂದು ಬೆಂಗಳೂರಿನ ಬ್ರಾಹ್ಮಣ ಕುಟುಂಬವೊಂದರಲ್ಲಿ ಜನಿಸಿದರು. gagan ಅವರ ತಂದೆ ಶ್ರೀನಿವಾಸ್ ದೇವಸ್ಥಾನದಲ್ಲಿ ಪೂಜಾರಿಯಾಗಿದ್ದು, ತಾಯಿ ಪದ್ಮಾವತಿ ಗೃಹಿಣಿ. ಅವರು ಬಾಲ್ಯದಲ್ಲಿ ನಾಟಕ, ಹಾಡು ಮತ್ತು ಭಾಷಣಗಳಲ್ಲಿ ಆಸಕ್ತಿ ಹೊಂದಿದ್ದರು. ಇಂದು ಜಗತ್ತಿನ ಪ್ರಖ್ಯಾತ youtuber ಆಗಿ ಕೋಟಿ ಕೋಟಿ ರೂಪಾಯಿಗಳನ್ನು ಸಂಪಾದಿಸುತ್ತಿದ್ದರೂ ಡಾಕ್ಟರ್ ಬ್ರೊ ಅಲಿಯಾಸ್ gagan ತಮ್ಮ ವಿದ್ಯಾಭ್ಯಾಸದ ಸಮಯದಲ್ಲಿ PUC ಮೊದಲ ವರ್ಷದ ಪರೀಕ್ಷೆಯಲ್ಲೇ ಫೇಲಾಗಿದ್ದರು. ಹೀಗಾಗಿ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ವಾಣಿಜ್ಯ ವಿಭಾಗವನ್ನು ಆಯ್ಕೆ ಮಾಡಿಕೊಂಡರು. 2021ರಲ್ಲಿ ಅವರು ತಮ್ಮ ಪದವಿಯನ್ನು ಪೂರ್ಣಗೊಳಿಸಿದರು.
So in India there is one language, it's very popular language. I'm going to teach you India's national language. Okay? You know ABCD? Yes. Okay. This is A. This is English A. Indian language A is? This is Indian language A. This is A. This is E. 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 U. U. Ru. Ru. Ye. Ye. I. O.
O. ಔ. ಅಂ. ಆಹಾ. Namaste. Namaste. Thank you.
ಕೇವಲ ತಮ್ಮ 17ನೇ ವಯಸ್ಸಿನಲ್ಲೇ ಸ್ವತಂತ್ರವಾಗಿ ಜೀವನ ನಡೆಸಲು ಪ್ರಾರಂಭಿಸಿದ gagan ಅಲಿಯಾಸ್ ಡಾಕ್ಟರ್ ಬ್ರೊ ತಮ್ಮ ಆರಂಭದ ದಿನಗಳಲ್ಲಿ ಬ್ಯಾಂಕಿಂಗ್ ಡೆಲಿವರಿ ಸೇವೆಗಳು ಮತ್ತು ಕೈಗೋಚಿ ಉತ್ಪನ್ನಗಳ ಮಾರಾಟದಂತಹ ವಿವಿಧ ಉದ್ಯೋಗಗಳನ್ನು ಮಾಡಿದ್ದಾರೆ. ಅವರ ಈ ಅನುಭವಗಳೇ ಅವರಿಗೆ ಉದ್ಯಮಶೀಲತೆಯನ್ನು ಬೆಳೆಸಲು ನಂತರ ಸಹಾಯ ಮಾಡಿದವು. ಡಾಕ್ಟರ್ ಬ್ರೊ ಅವರ ಯೂಟ್ಯೂಬ್ ಆರಂಭದ ದಿನಗಳನ್ನು ನೋಡೋದಾದರೆ, 2016ರಲ್ಲಿ gagan ತಮ್ಮ ನಿಜ ಹೆಸರಿನಲ್ಲೇ ಯೂಟ್ಯೂಬ್ ಚಾನೆಲ್ಗಳನ್ನು ಪ್ರಾರಂಭಿಸಿದರು. ಪ್ರಾರಂಭದಲ್ಲಿ ಕಾಮಿಡಿ ಮತ್ತು ಸೆಲೆಬ್ರಿಟಿ ಸಂದರ್ಶನಗಳನ್ನು ಮಾಡುತ್ತಿದ್ದರು. ನಂತರ 2018ರಲ್ಲಿ ಡಾಕ್ಟರ್ ಬ್ರೊ ಎಂಬ ಹೆಸರಿನಲ್ಲಿ ಪ್ರವಾಸದ ಬ್ಲಾಗಿಂಗ್ ಪ್ರಾರಂಭಿಸಿದರು. 2025 ಅಂದರೆ ಇದುವರೆಗೆ ಅವರ ಯೂಟ್ಯೂಬ್ ಚಾನಲ್ಗೆ 2.64 ಮಿಲಿಯನ್ ಸಬ್ಸ್ಕ್ರೈಬರ್ಗಳು ಆಗಿದ್ದಾರೆಂದರೆ ಅವರ ಯೂಟ್ಯೂಬ್ ಬೆಳವಣಿಗೆ ಅದೆಂಥ ದೈತ್ಯ ಪ್ರಮಾಣದ್ದು ಎಂದು ನಾವು ಅರ್ಥ ಮಾಡಿಕೊಳ್ಳಬಹುದು. ಬರೀ ಯೂಟ್ಯೂಬ್ ಮಾತ್ರವಲ್ಲ, ಇನ್ಸ್ಟಾಗ್ರಾಮ್ನಲ್ಲಿಯೂ ಅವರಿಗೆ 2.8 ಮಿಲಿಯನ್ ಫಾಲೋವರ್ಗಳಿದ್ದಾರೆ. ಡಾಕ್ಟರ್ ಬ್ರೊ ಇಂದು ಹೆಸರಾಗಿರುವುದು ಅವರು ಮಾಡಿರುವ ಮತ್ತು ಮಾಡುತ್ತಿರುವ ಜಗತ್ತಿನ ಹಲವಾರು ದೇಶಗಳ ಭೇಟಿ ಮತ್ತು ಅವುಗಳನ್ನು ಅವರು ತೋರಿಸುವ ರೀತಿಯಿಂದಾಗಿ. ಅವರು ಯಾವೆಲ್ಲ ದೇಶಗಳಿಗೆ ಭೇಟಿ ನೀಡಿದ್ದಾರೆ, ಅವರ ಈ ವಿದೇಶಿ ಭೇಟಿ ಎಷ್ಟು ವಿಭಿನ್ನ ಅನ್ನೋದನ್ನು ತೋರಿಸೋಕೆ ಮುಂಚೆ ಅವರು ತಮ್ಮ ಆರಂಭದ ದಿನಗಳಲ್ಲಿ ಜನರನ್ನು ತಮ್ಮ ಕಾರ್ಯಕ್ರಮಗಳಿಗೆ ಸೆಳೆಯಲು ಎಂಥ ವಿಭಿನ್ನ ಪ್ರಯೋಗಗಳನ್ನು ಮಾಡಿದ್ದರು ಅನ್ನೋದನ್ನು ನೋಡಿದರೆ ನಿಮಗೆ ಅಚ್ಚರಿಯಾಗದೇ ಇರೋದಿಲ್ಲ. ಹೌದು, ಡಾಕ್ಟರ್ ಬ್ರೊ 2019ರಲ್ಲಿ ಮಲ್ಲೇಶ್ವರಂನ ಬೀದಿಯಲ್ಲಿ ಕುಳಿತು ಭಿಕ್ಷೆ ಬೇಡುವ ಜನರು ದೇಶ ಮತ್ತು ಧರ್ಮದ ಬಗ್ಗೆ ಹೇಗೆ ಪ್ರತಿಕ್ರಿಯಿಸುತ್ತಾರೆ ಎನ್ನುವುದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದರು. ಆ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ಡಾಕ್ಟರ್ ಬ್ರೊ ಇದುವರೆಗೂ ಎಷ್ಟು ದೇಶಗಳಿಗೆ ಹೋಗಿದ್ದಾರೆ ಎನ್ನುವುದನ್ನು ನಿಖರವಾಗಿ ಹೇಳಲು ಸಾಧ್ಯವಿಲ್ಲ. ನಮ್ಮ ಪ್ರಧಾನಿ ಮೋದಿಯವರು ಮಾಡಿರುವ ವಿದೇಶ ಪ್ರವಾಸಗಳನ್ನು ಡಾಕ್ಟರ್ ಬ್ರೊ ಮೀರಿಸಿರಬಹುದು ಎನ್ನುವುದು ಅವರು ಹಾಕುವ ವಿಭಿನ್ನ ವಿಡಿಯೋಗಳು ನಮಗೆ ಸಾರಿ ಹೇಳುತ್ತವೆ. ಇದನ್ನು ಹೇಳಲು ಕಾರಣವೆಂದರೆ, ಅಧಿಕೃತವಾಗಿ ಅವರು ಭಾರತದ ವಿವಿಧ ರಾಜ್ಯಗಳಲ್ಲಿ ಮಾಡಿರುವ ಪ್ರವಾಸ
ರಾವಣ ಹೋಗ್ತಾ ಇದ್ದಂಥ ಜಾಗ ನೆಲದ ಮಟ್ಟದಿಂದ 3/4 ಕಿಲೋಮೀಟರ್ ಒಳಗಡೆ ಅಂತಂದ್ರೆ 800 ಮೀಟ್ರು ಡೀಪ್ ಇದೆ, ಒಳಗಡೆ ಹೋಗ್ಬೇಕು. ಈ ಗುಹೆ ಅಂತೂ ಪಿಚ್ಚು ಡಾರ್ಕ್. ಬೇಕಾದ್ರೆ ನೋಡಿ, 3, 2, 1, ಏನು ಕಾಣ್ತಿಲ್ಲ ನೋಡಿ. ದೇವರು ಬಂದೇ ಬಿಟ್ವಿ ರಾವಣ ಸ್ನಾನ ಮಾಡ್ತಾ ಇದ್ದಂಥ ಜಾಗಕ್ಕೆ.
Ravana, ಏ ರಾವಣ, ಈ ಕಂಬದಲ್ಲಿರುವೆಯಾ? ಎಲ್ಲಿರುವೆ?
ಯಾವ ಇವು ಇವೆಲ್ಲ?
ಸೇರಿದಂತೆ Nepal, Thailand, Malaysia, Sri Lanka, Dubai, Indonesia, ಚೀನಾಗಳಲ್ಲಿ ಪ್ರವಾಸ ಮಾಡಿದ್ದಾರೆ. ಆದರೆ ಇವಿಷ್ಟೇ ಅಲ್ಲದೆ ಅವರು ಜನರು ಎಂದಿಗೂ ಹೋಗಲು ಇಷ್ಟಪಡದಿರುವ ಭಯಾನಕ ದೇಶಗಳಾದ ಮಧ್ಯಪ್ರಾಚ್ಯದ ದೇಶಗಳಿಗೂ ಭೇಟಿ ನೀಡಿ ವಿಡಿಯೋ ಮಾಡಿದ್ದಾರೆ. ಅವುಗಳಲ್ಲಿ ಕೆಲವನ್ನು ಹೆಸರಿಸುವುದಾದರೆ ಸಿರಿಯಾ, ಲಿಬಿಯಾ ಮುಂತಾದ ಯುದ್ಧಗ್ರಸ್ತ ದೇಶಗಳಿಗೂ ಯಾವುದಕ್ಕೂ ತಲೆಕೆಡಿಸಿಕೊಳ್ಳದೆ ಭೇಟಿ ನೀಡಿ ಡಾಕ್ಟರ್ ಬ್ರೊ ವಿಡಿಯೋ ಮಾಡಿರುವುದು ಅವರ ಧೈರ್ಯವೋ, ಭಂಡಧೈರ್ಯವೋ, ಯೌವನದ ಬಿಸಿ ರಕ್ತದ ಉತ್ಸಾಹವೋ ಹೇಳಲು ಸಾಧ್ಯವಿಲ್ಲ. ಇಷ್ಟೆಲ್ಲ ದೇಶಗಳನ್ನು ಸುತ್ತಿರುವ ಡಾಕ್ಟರ್ ಬ್ರೊ ಈಗ ಸದ್ಯ ಎಲ್ಲಿದ್ದಾರೆ, ಏನು ಮಾಡುತ್ತಿದ್ದಾರೆ ಎಂದು ನೋಡೋದಾದರೆ ಅವರು ಈ ವರ್ಷ ನೇಪಾಳ ಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ರೀತಿ ಪ್ರವಾಸ ಹಾಗೂ ಅಲ್ಲಿನ ವಿಭಿನ್ನ ವಿಡಿಯೋಗಳ ಜೊತೆಗೆ ಡಾಕ್ಟರ್ ಬ್ರೊ 2024ರಲ್ಲಿ ಗೋ ಪ್ರವಾಸ ಎಂಬ ಹೊಸ ಕಲ್ಪನೆಯ ಟ್ರಾವೆಲ್ ಕಂಪನಿಯನ್ನು ಪ್ರಾರಂಭಿಸಿದ್ದಾರೆ. ಈ ಸಂಸ್ಥೆ ಬೆಂಗಳೂರು ಆಧಾರಿತವಾಗಿದ್ದು ಪ್ರವಾಸ ಪ್ರೇಮಿಗಳಿಗೆ ಕಸ್ಟಮೈಸ್ ಟೂರ್ನ ಅನುಭವ ನೀಡುತ್ತದೆ. ಡಾಕ್ಟರ್ ಬ್ರೊ ತಮ್ಮ ತಂಡದೊಂದಿಗೆ ವಿವಿಧ ಹುದ್ದೆಗಳಿಗೆ ಹಲವರಿಗೆ ಉದ್ಯೋಗಾವಕಾಶಗಳನ್ನು ಸಹ ಕಲ್ಪಿಸಿದ್ದಾರೆ. ಹೀಗೆ ಕಳೆದ 10 ವರ್ಷಗಳಿಂದ ಮನೆ ಮಾತಾಗಿರುವ youtuber ಡಾಕ್ಟರ್ ಬ್ರೊ ಅಂದರೆ ನಮ್ಮ kannada ದ ಕುವರ gagan shrinivas ಅವರ ತಿಂಗಳ ಆದಾಯ ಎಷ್ಟು ಗೊತ್ತಾ? ಅದು ತಿಳಿದರೆ ನೀವು ಅಚ್ಚರಿಯಿಂದ ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳೋದು ಖಂಡಿತ. ಹೌದು, ಡಾಕ್ಟರ್ ಬ್ರೊ ತಿಂಗಳ ಆದಾಯ ಒಂದು ಅಂದಾಜಿನ ಪ್ರಕಾರ ಯೂಟ್ಯೂಬ್ ಒಂದರಿಂದಲೇ 25 ಲಕ್ಷದವರೆಗೂ ಬರ್ತದಂತೆ. ಇದು ನಾವು ಉತ್ಪ್ರೇಕ್ಷೆ ಮಾಡಿಕೊಂಡು ಹೇಳ್ತಾ ಇರೋದಲ್ಲ. ಅವರ ಯೂಟ್ಯೂಬ್ ವೀಕ್ಷಣೆಯನ್ನು ನೋಡಿ ಹೇಳೋದಾದರೆ ತಿಂಗಳಿಗೆ ಅವರಿಗೆ ಯೂಟ್ಯೂಬ್ನಿಂದ 10,000ದಿಂದ 30,000 ಅಮೆರಿಕನ್ ಡಾಲರ್ ಬರುತ್ತೆ. ಅಂದರೆ ಅದನ್ನು ನಮ್ಮ ರೂಪಾಯಿಗಳಲ್ಲಿ ಹೇಳೋದಾದರೆ 8ರಿಂದ 25 ಲಕ್ಷ ರೂಪಾಯಿಗಳಿಗೆ ಅನ್ನಬಹುದು. ಈ ಮೊತ್ತ ಹೇಗೆ ಬರುತ್ತೆ ಅಂತ ವಿವರಿಸುವುದಾದರೆ ಯೂಟ್ಯೂಬ್ನಲ್ಲಿ 1,000 ವ್ಯೂಗಳಿಗೆ $1ನಷ್ಟು ಬಂದರೆ ಡಾಕ್ಟರ್ ಬ್ರೊ ಚಾನಲ್ಗೆ ಬರೋ ಲಕ್ಷಾಂತರ ವ್ಯೂಗಳನ್ನು ಲೆಕ್ಕ ಹಾಕಿ ನೋಡೋಣ ಬನ್ನಿ. ವಾರಕ್ಕೆ 5ರಿಂದ 6 ಲಕ್ಷ ವೀಕ್ಷಣೆಗಳು ಬಂದರೆ ತಿಂಗಳಿಗೆ ಸುಮಾರು 25 ಲಕ್ಷ ವೀಕ್ಷಣೆ ಅಂತ ಹೇಳಬಹುದು. ಇದರ ಆಧಾರದ ಮೇಲೆ ಯೂಟ್ಯೂಬ್ ಮೂಲಕವೇ ಡಾಕ್ಟರ್ ಬ್ರೊ 5ರಿಂದ 15 ಲಕ್ಷ ರೂಪಾಯಿಗಳವರೆಗೆ ಗಳಿಸುತ್ತಾರೆ. ಇದನ್ನು ಹೊರತುಪಡಿಸಿ ಅವರಿಗೆ ಸಿಗುವ ಸ್ಪಾನ್ಸರ್ಶಿಪ್, ಬ್ರಾಂಡ್ ಡೀಲ್ಸ್ ಮತ್ತು ಪ್ರಮೋಷನ್ಗಳನ್ನು ಸೇರಿಸಿ ಈ ಮೊತ್ತ 25 ಲಕ್ಷ ದಾಟುವ ಸಾಧ್ಯತೆಯನ್ನು ಅಲ್ಲಗಳೆಯುವ ಹಾಗಿಲ್ಲ. ಇದರ ಜೊತೆಗೆ ಅವರ ಟ್ರಾವೆಲ್ ಕಂಪನಿಯಿಂದ ಬರುವ ಆದಾಯವನ್ನು ಸೇರಿಸಿಕೊಂಡು ನೋಡೋದಾದರೆ ಈ ಆದಾಯ ಇನ್ನೂ ಹಲವು ಲಕ್ಷಗಳಷ್ಟು ಹೆಚ್ಚಲಿದೆ. ಆದರೆ ನಾವು ಹೇಳ್ತಾ ಇರೋ ಲೆಕ್ಕಾಚಾರ ಅಂದಾಜು ಲೆಕ್ಕಾಚಾರವಾಗಿದ್ದು ನಿಖರವಾದ ಅವರ ಆದಾಯದ ಮಾಹಿತಿಗೆ ನೀವು ಡಾಕ್ಟರ್ ಬ್ರೊ ಅವರನ್ನೇ ಕೇಳಬೇಕಾಗುತ್ತೆ. ಏನೇ ಆಗಲಿ, kannada ದ ಕುವರನೊಬ್ಬ ಈ ರೀತಿಯಾಗಿ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಗಳಿಸ್ತಾ ಇರೋದು ಸಂತೋಷದ ವಿಷಯ ಅಂತಾನೆ ಹೇಳಬಹುದು.
3, 2, 1.
ए म त ढले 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 ढले, ए म त ढले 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 ढले, ए म त ढले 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 ढले, ए म त ढाले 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 ढाले।
ಆಟ ನಿಲ್ಸಿ ಕೆಲ್ಸದ ಕಡೆ ಗಮನ ಕೊಡಬೇಕು ಅಂತ ಬೆಟ್ಟ ಹತ್ತಕ್ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಈ ಜರ್ನಿಲಿ ಎರಡು ಕೋಳಿಗಳು ಬರ್ತಾವೆ. ಯಾಕೆ?
ಕೂಗ ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ.
ಎಲ್ಲರಿಗೂ ಕೋಳಿ, ನಂಗೆ ಇಲ್ಲಿ ಯಥಾ ಪ್ರಕಾರ ಸೊಪ್ಪು ಸೆದೆ.
ನೋಡಿದ್ರಲ್ಲ, ಡಾಕ್ಟರ್ ಬ್ರೊ ಅಂತ ಹೆಸರಿಟ್ಕೊಂಡು ಯೂಟ್ಯೂಬ್ನಲ್ಲಿ ಅದ್ಭುತ ಸಾಧಿಸಿದ gagan shrinivas ಕಥೆಯನ್ನ. ನಿಮಗೂ gagan ಥರ ಬಂಡವಾಳ ಇಲ್ಲದೆ ಕೋಟಿ ಕೋಟಿ ರೂಪಾಯಿ ಸಂಪಾದನೆ ಮಾಡಬೇಕು ಅಂತ ಆಸೆ ಆಗ್ತಿದೆಯಾ? ಹಾಗಾದರೆ ತಡ ಯಾಕೆ? ನಿಮ್ಮ ಫೋನ್ ಎತ್ಕೊಳ್ಳಿ, ಅದರಿಂದ ಯಾವುದಾದ್ರೂ ಕಂಟೆಂಟ್ ಶೂಟ್ ಮಾಡಿ, ಅದನ್ನು ಯೂಟ್ಯೂಬ್ ಅಪ್ಲೋಡ್ ಮಾಡಿ. ಯಾರಿಗೆ ಗೊತ್ತು, ನಿಮ್ಮ ಕಂಟೆಂಟ್ ಜನರಿಗೆ ಇಷ್ಟ ಆಗ್ಬಿಡ್ಬೋದು, ನಿಮಗೂ ಲಕ್ಷಾಂತರ ವ್ಯೂವರ್ಸ್ ಬರ್ಬೋದು, ನೀವು ಕೋಟಿ ಗಳಿಸ್ಬೋದು ಅಲ್ವಾ? ಇದಾಗಿತ್ತು ಡಾಕ್ಟರ್ ಬ್ರೊ ಅದ್ಭುತ youtuber ಕಥೆ. ನೋಡ್ತಾ ಇರಿ masth news, ನಿಖರ ಮಾಹಿತಿ ನಮ್ಮ ಶಕ್ತಿ.